ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ, ಹೇಳಿ.
ನಮಸ್ಕಾರ ಅಣ್ಣ. ಇದೊಂದು ಒನ್ ಪಾಯಿಂಟ್ ಸೆವೆನ್ ಒಂದು ಪಿಕಪ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಸಿಂಗಲ್ ಓನರು.
ಹ್ಮ್.
ಎರಡ್ ಸಾವಿರದ ಇಪ್ಪತ್ತೆರಡು ಎಂಡ್ ಇಪ್ಪತ್ಮೂರು ರಿಜಿಸ್ಟ್ರೇಷನ್.
ಹ್ಮ್.
ಪಾರ್ಟಿ ಗಾಡಿ ಅದು ಗ್ಯಾರೇಜ್ ಹತ್ರ ಬಂದಿದೆ. ಶಿವಮೊಗ್ಗ ಗ್ಯಾರೇಜ್ ಹತ್ರ ಬಂದ್ರೆ ಸಂಪರ್ಕಿಸಬಹುದು.
ಹೌದಾ?
ಚಾಸಿ, ಇಂಜಿನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹ್ಮ್.
ಇಪ್ಪತ್ತೇಳು ಸಾವಿರ ರನ್ ಆಗಿದೆ ಸರ್ ಅದು.
ಹಾಂ.
ಆ, ಈಗ ಅದ್ ಗಾಡಿ ಅದು ಇನ್ಶೂರೆನ್ಸ್ ಕಟ್ಟಿ ಕೊಡ್ತಾರೆ.
ಹಾಂ.
ಗಾಡಿಯಲ್ಲಿ ಸಿಂಗಲ್ ಸ್ಕ್ರಾಚ್ ಇಲ್ಲ.
ಹೌದಾ?
ಹ್ಮ್.
ಹ್ಮ್ ಎಷ್ಟು, ಸಿಂಗಲ್ ಓನರ್ ಅಂದ್ರಲ್ಲ?
ಹೌದು, ಸಿಂಗಲ್ ಓನರ್.
ಲೋನ್ ಏನಿಲ್ಲ ಅಣ್ಣ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ, ಕ್ಯಾಶ್ ಇರೋದು.
ಕ್ಯಾಶಲ್ಲಿ ಐತಾ?
ಹಾ, ಲೋನ್ ಬೇಕಾದ್ರೆ ಮಾಡಿಸ್ಕೊಡುವ.
ನಿಮ್ಮ ಕಡೆಯಿಂದ ಕೊಡ್ತೀರಾ?
ಒಂದು ಹಾ ಒಂದ್ ಏ ನಮ್ ಕಡೆ ಏನ್ ಸರ್ ಅದು, ಆ, ಬರ್ತೀಯ ಬರ್ತಾರೆ ಅಂತ ಹೇಳಿದ್ರೆ ಲೋನ್ ಮಾಡ್ಸೋದು ದೊಡ್ಡ ವಿಷಯನ ಹೇಳಿ. ತಿಳುವಳಿಕೆ ಇದೆ, ಮಾಡ್ಬೋದು.
ಹೌದಾ?
ಹೌದು, ಈಗ ಮುಂದಿನ ದಿನಗಳಲ್ಲಿ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ನಾವೇನ್ ಲೋನಿಂದು ಕಮಿಷನ್ ಗಿಮಿಷನ್ ಎಲ್ಲ ತಗೊಳಲ್ಲ.
ಹ್ಮ್. ಹ್ಮ್ ಹ್ಮ್.
ಜಸ್ಟ್ ಗಾಡಿ ಸೇಲ್ ಆಗ್ಬೇಕು, ತಗೊಳ್ಳೋರಿಗೆ ಒಳ್ಳೇದಾಗ್ಬೇಕು, ಮುಗೀತು.
ಹ್ಮ್. ಹೌದು.
ನಮ್ದು ಯಾವ್ದೇ ರೀತಿ ಕಮಿಷನ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಒನ್ ಪಾಯಿಂಟ್ ಸೆವೆನ್ ಅಲ್ಲ ಗಾಡಿ ಇದು?
One point seven.
One point seven.
Extra long.
Extra long.
ಹೌದು ಹೌದು.
ಮ್ಯೂಸಿಕ್ ಪ್ಲೇಯರ್ ಇದ್ರ ಈ ಥರ ಏನಾರ ಆಯ್ತಾನ ಒಳಗಡೆ?
ಹಾ, ಒಳಗಡೆ ಸಿಸ್ಟಮ್ ಹಾಕಿಯಾರ, ಹಾಕಕ್ಕೆ ವೈರಿಂಗ್ ಮಾಡ್ತಿಯಾರ ಅದು.
ಹ್ಮ್ ಹ್ಮ್.
ಇನ್ನು ಸ್ಟಿಕ್ಕರ್ ಎಲ್ಲ ಹಾಕ್ಬೇಕು.
ಹ್ಮ್.
ಆಯ್ತಾ? ಅದು ಮತ್ತೆ ಅವ್ರ ಪಾರ್ಟಿದು ಪಾರ್ಟಿ ಹೇಳಿದ್ರು, ಟೈರ್ ಎಲ್ಲ ಚೆನ್ನಾಗಿದಾವೆ.
ಹ್ಮ್.
ಅದು ಫ್ರಂಟ್ ಬಂಪರ್ ಒಂದು ಯಾವ್ದು ಯೆಲ್ಲೋ ಕಲರ್ ಬಂಪರ್ ಇದೆ ನೋಡಿ.
ಹಾ.
ಅದೊಂದು ರೀಪೇಂಟ್ ಆಗಿದೆ ಅದು.
ಹೌದಾ?
ಅದೊಂದು ರೀಪೇಂಟ್ ಆಗಿದೆ.
ಹ್ಮ್.
ಉಳ್ದಿದ್ ಗಾಡಿ ತುಂಬಾ ಚೆನ್ನಾಗಿದೆ. ರಾಣೆಬೆನ್ನೂರ್ಕ ಬಾಡಿ ಕಟ್ಸಿದ್ದಾರೆ.
ಹ್ಮ್.
ಆ, ಗಾಡಿ ಚೆನ್ನಾಗಿದೆ.
ಲೊಕೇಶನ್ ಎಲ್ಲೈತೆ ಇದು?
ಶಿವಮೊಗ್ಗ.
ಶಿವಮೊಗ್ಗ.
ಬೈಪಾಸ್ ಶಿವಮೊಗ್ಗ.
ಹಾ.
ಆ, ಗಾಡಿ ಅದು ಇನ್ನು ಸ್ಟಿಕ್ಕರ್ ಆಗ್ತಾ ಇದೆ.
ಹಾ ಹಾ.
ಯಾರ ನಿಮ್ ಕಡೆಯಿಂದ ಬಂದ್ರೆ ರೀಸನ್ ಮಾಡಿ ಕೊಡ್ತೀವಿ.
ಹ್ಮ್. ಈಗ ಎಷ್ಟು ಹೇಳ್ತೀರಾ ಗಾಡಿ ರೇಟ್ ಇದು?
ಈಗ ಒಂಬತ್ತುವರೆ ಹೇಳ್ತಾರ ಅವರು.
ಹ್ಮ್.
ನಾನ್ ಮತ್ತೆ ಪಾರ್ಟಿ ಹತ್ರ ಮಾತಾಡಿದ್ದೀನಿ.
ಹ್ಮ್.
ಒಂಬತ್ತುವರೆ ಅಂದ್ರೆ ಮನೆ ಮುಂದೆ ನಿಲ್ಸ್ಕೊಳ್ಳಿ ಸರ್, ಗಾಡಿ ಸೇಲ್ ಆಗೋದಿಲ್ಲ.
ಹ್ಮ್.
ಆಯ್ತಾ?
ಹ್ಮ್.
ತಗೊಳ್ಳೋನು ಮತ್ತೆ ನೀವೇನೋ ಲೋನ್ ಗೀನು ಅನ್ಕೊಂಡ್ ಕೊಡ್ತೀರಾ, ಕಟ್ಟೋನ್ ಎದೆಗ್ ಬರುತ್ತೆ ಸರ್, ಬೇಡ ಅಂತ ಹೇಳ್ಬಿಟ್ಟು ಈಗ ಒಂಬತ್ತು ಸರಿ ಆಯ್ತು ಒಂಬತ್ತು ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್. ಹ್ಞೂ
ಆದ್ರೆ ಇನ್ನೊಂದ್ ಸ್ವಲ್ಪ ಕಮ್ಮಿ ಮಾಡಿಸಿ ಕೊಡುವ, ಇಲ್ಲ ಅಂದ್ರೆ ಒಂಬತ್ತರ ಲೆಕ್ಕಾಚಾರ ಇಟ್ಕೊಳ್ಳಿ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ.
ನೆಗೋಶ್ ಹ್ಞೂ ಒಂಬತ್ತು ಲಕ್ಷ ಹೇಳ್ತೀರಾ?
ಲಾಸ್ಟ್ ಟೈಮ್ ನಿಮ್ ಚಾನಲ್ ಕಡೆಯಲ್ಲಿ ಒಂದು ಗಾಡಿ ಹಾಕಿದ್ದೆ ನಾನು ಇಪ್ಪತ್ತೆರಡರದು.
ಹಾಂ
ಆ ಕೆಲವರು ಫೋನ್ ಮಾಡಿದ್ರು, ಗಾಡಿ ಹಾಕಿದ್ ದಿನಾನೇ ಸೇಲ್ ಆಗ್ಬಿಡ್ತು.
ಹಾಂ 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 ಹ್ಞೂ
ಆಯ್ತಾ, ಅದು ಹಾಕಿದ್ ದಿನಾನೇ ಸೇಲ್ ಆಯ್ತು. ಸೊ ಫೋನ್ ಮಾಡಿದ್ರು, ಫೋನ್ ಮಾಡ್ಬಿಟ್ಟು ಸರ್ ಇನ್ನೊಂದು ಒನ್ ಪಾಯಿಂಟ್ ಸೆವೆನ್ ಯಾವ್ದಾರ ಇದ್ರೆ ಹೇಳಿ ಅಂತ ಹೇಳಿದ್ರು.
ಹ್ಞೂ ಹಾಂ ಹಾಂ ಹಾಂ
ಪರವಾಗಿಲ್ಲ, ನಿಮ್ ವ್ಯೂವರ್ಸಿಗೆ ಏನು ಇದಾಗ್ಬಾರ್ದು ಅಂತ ಹೇಳ್ಬಿಟ್ಟು ಇದೊಂದು ಗಾಡಿ ಇದೆ.
ಹ್ಞೂ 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 ಏನೋ ಸೇಲ್ ಆದರೆ ಒಳ್ಳೇದಣ್ಣ.
ತಗೊಳ್ಳೋ ರೀತಿ ಇದ್ರೆ sir, chassis complaint engine complaint ಇದ್ರೆ ನಿಮ್ಮ ಚಾನಲ್ ಕಡೆಯಿಂದ ಹಾಕೋದಿಲ್ಲ, ನಾನೇ ತಗೊಳ್ಳೋದು, ನಾನು ಜವಾಬ್ದಾರಿನೇ ತಗೊಳ್ಳೋದಿಲ್ಲ.
ಹ್ಞೂ ಹೌದೌದು.
ಗಾಡಿ ಚೆನ್ನಾಗಿದೆ, ಸೊ ಹೇಳೋಣ, ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲ.
ಹ್ಞೂ ಓಕೆ ಓಕೆ ಸೇಲ್ ಆದರೆ ಒಳ್ಳೇದಣ್ಣ. ಹ್ಞೂ, ಸೇಲ್ ಆದರೆ ಸಾಕು ನಮಗೆ.
ಹೌದು ಹೌದು ಹೌದು
ಹ್ಞೂ, ನಮ್ಮ ಕಡೆಯಿಂದ ಸೇಲ್ ಆದರೆ ಒಳ್ಳೇದಾಗಲಿ.
ಹೌದು ಹೌದು ಸರ್.
ಹ್ಞೂ, ಈಗ ಒಂಬತ್ತು ಲಕ್ಷ ನೆಗೋಷಿಯಬಲ್ ಅಲ್ಲ?
ಆ ಒಂಬತ್ತು ಲಕ್ಷ ಫೈನಲ್ ಅಂತ ಹೇಳಿದಾರೆ ಅವರು.
ಹ್ಞೂ ಹ್ಞೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಸ್ತೀರಾ?
ಒಂಬತ್ತು ಕ ಮಾಡ್ಸ ನೋಡುವ, ಟ್ರೈ ಮಾಡ್ತೀನಿ. ಇಲ್ಲ ಒಂಬತ್ತು ಲಕ್ಷ ಲೆಕ್ಕಾಚಾರ.
ಹ್ಞೂ, ಹೌದಾ?
ಈಗ ನಮ್ದು ಕಮಿಷನ್ ಗಿಮಿಷನ್ ಏನೂ ಇಲ್ಲ, ಜಸ್ಟ್ ಗಾಡಿ ಸೇಲ್ ಆದ್ರೆ ಒಳ್ಳೇದಾಯ್ತು.
ಹ್ಞೂ ಹ್ಞೂ ಹ್ಞೂ
ಲೋನ್ ಗೀನಿಂದೆಲ್ಲ ದೊಡ್ಡ ವಿಷಯ ಅಲ್ಲ.
ಹಾಂ
ಗ್ಯಾರೇಜ್ ಹತ್ರನೇ ಬೇಕಾದ್ರೆ ಮ್ಯಾನೇಜರ್ ಎಲ್ಲ ಕರ್ಸುವ, ಇಲ್ಲ ಫೈನಾನ್ಸ್ ಅವ್ರಿಗೆ ಕರ್ಸ್ಬಿಟ್ಟು ಮಾಡಿಸುವ, ಅದು ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಹಾಂ ಹ್ಞೂ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಕಡೆನ.
ಸರಿ ಸರಿ, ನೋಡೋಣ, ಪಾರ್ಟಿ ಟು ಪಾರ್ಟಿನೇ ಮಾತಾಡ್ತೀನಿ ಆಯ್ತಾ.